ಅತ್ತೆ, ಸರ್ಬತ್ ಮಾಡ್ಕೊ ಬರೋಣ. ಓಹೋ, ಏನವ ಇವತ್ತು? ಏನು ಅತ್ತೆ ಮೇಲೆ ಪ್ರೀತಿ ಉಕ್ಕೇರಿತದಲ್ಲ? ಏನು ಸರ್ಬತ್ತ? ನಿಂಬೆಹಣ್ಣು ಸರ್ಬತ್ ಮಾಡ್ಕೊ ಬರೋಣತ್ತೆ. ಯಾವ ಸರ್ಬತ್ತು ಬೇಡ, ಏನು ಬೇಡ ಕತೆ, ಹೋಗು. ಅತ್ತೆ, ಒಂದು ವಿಷಯ ಗೊತ್ತಾ? ಏನು? ಅಲ್ಲ ಕಣತೆ, ಹರಿಸನ್ನೇ ಆಗಲಿ ಪ್ರೀತಿನೇ ಆಗಲಿ ನೀವೆಷ್ಟು ಪ್ರೀತಿಯಿಂದ ನೋಡ್ಕೊತೀರಿ. ನೋಡಿ, ನಿಮಗೆ ಸುಳ್ಳು ಹೇಳ್ತಾರಲ್ಲ ಅವರು, ಸರಿಯಾ? ಏನು ಹೇಳ್ತಿದಿಲ್ಲ? ಹ್ಞೂ ಅತ್ತೆ, ನೆನೆ ದಿವಸವ ನಿಮ್ಗೆ ಗೊತ್ತಾಗ್ದಂಗೆ ಅವ್ರ ಅವ್ವ ಬಂದಿದ್ಲು ಸುನೀತಾ, ಅವ್ರ ಅಜ್ಜಿ ಎಲ್ಲವ ಬಸವೇಶ್ವರನ ದೇವಸ್ಥಾನಕ್ಕೆ ಬಂದಿದ್ರು. ಇವ್ರುವೇ ಅಲ್ಗೂ ಹೋಗಿದ್ರು ಕಣತೆ. ಓಹೋ, ಯಾರಂಗಂದರು? ನನಗೆ ಯಾಕೋ ಅನುಮಾನ ಬತ್ತು, ಅವರಿಬ್ರುವೇ ಇದ್ದಕ್ಕಿದ್ದಂಗೆ ದೇವಸ್ಥಾನಕ್ಕೆ ಹೋಗ್ಬೇಕು, ವಾರಿಲ್ಲ ಒಪ್ಪತ್ತಿಲ್ಲ ಏನಿಲ್ದ ಹೋದ್ರು ದೇವಸ್ಥಾನಕ್ಕೆ ಹೋಗ್ಬೇಕು ಅನ್ಕೊಂಡು ನಿಂತ್ಕೊಂಡ್ರಲ್ಲ, ಆಗಲೇ ಅನುಮಾನ ಬತ್ತು ನನಗೆ. ಅದಕ್ಕೆ ನೋಡೇ ಬಿಡೋದು ಇವತ್ತು ಹೆಂಗಾರು ಮಾಡಿ ಪತ್ತೆ ಮಾಡಬೇಕು ಅಂದ್ಬಿಟ್ಟು ಅವರು ಮುಂದಾಗ ಹೋಗ್ನಿಲ್ವಾ, ಅವ್ರು ಹೋದ್ಮೇಲೆ ನಾನು ಹಿಂದ್ಗಡೆಯಿಂದ ಹೋದೆ, ಆಟ ಮಾಡ್ಕೊಂಡು ಪತ್ತೆ ಮಾಡಿದೆ. ಅವರು ಸುನೀತಾ ಅವ್ರ ಅಜ್ಜಿ ಎಲ್ಲವ ಮಾತಾಡ್ತಾಯಿದ್ರು. ಮಾತಾಡ್ಲಿ ಬಿಡು ಅತ್ತೆ, ಇದೇನತ್ತೆ ಹಿಂಗಂತ ಇದ್ದೀರಿ? ಅಲ್ಲ ಕಡೆ ಯಾರೋ ಊರ್ ಅವ್ರು ಮಾತಾಡ್ಬೇಡ್ದೆ, ಮಾತಾಡ್ಲಿ ಬಿಡು, ಇದಕ್ಕೆ ಅದಕ್ಕೇನಂತ ಇವಾಗ? ಅಲ್ಲ ಸರಿ ಬಿಡಿ ನೀವೇ. ಅಲ್ಲ ಕಣತೆ, ಮಾತಾಡ್ರು ಮಾತಾಡ್ಲಿ, ಮಾತಾಡ್ಬೇಡ ಅಂತೆಲ್ಲ ಹೇಳೋದು. ನಿಮ್ಗೊಂದು ಮಾತು ಹೇಳ್ದನೆ ಅದು ಹೆಂಗತ್ತೆ ಮಾತಾಡ್ಬಿಟ್ರು. ಅಲ್ಲಿ ಹೆಂಗೆ ಹೋದ್ರು ಇವರು? ಸುಳ್ಳು ಹೇಳಕ್ಕೆ ಸುಳ್ಳು ಹೇಳ್ಕೊಂಡು ಮನೆಯಿಂದವೇ ದೇವಸ್ಥಾನಕ್ಕೆ ಹೋಗ್ತೀವಿ ಅಂದ್ಬಿಟ್ಟು ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು ತಾನೆ. ಅವ್ರ ಅವ್ವನ್ನೆಲ್ಲ ಯಾಕೆ ಮಾತಾಡಿಸ್ಬೇಕಾಗಿತ್ತು? ಲೇ, ಈಗ ಏನೀಗ ನಿನಗೆ? ಏನು ನಿನಗೆ ಬರೀ ಚಾಡಿ ಹೇಳೋ ಬುದ್ಧಿನಿ ಕಲ್ತಿರೋದು ನೀನು? ಬರೀ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಚಾಡಿ ತಂದ್ಬಿಡೋದೇ ಬುದ್ಧಿಲ್ಲ ನಿನಗೆ? ಅತ್ತೆ, ಇದೆ ಕತೆ, ನಿಮ್ಗೆ ವಿಷಯ ಗೊತ್ತಿಲ್ವಲ್ಲ ಅಂದ್ಬಿಟ್ಟು ತಿಳಿಸಿದ ಅಷ್ಟೇ, ನಾನೇನು ಚಾಡಿ ಹೇಳ್ನಿಲ್ಲ. ಓಹೋ, ಚಾಡಿ ಎಲ್ಲ ಇದು, ಇನ್ನೇನು ಚಾಡಿ ಹೇಳ್ದಾನೆ ನೋಡು. ಹರಿಸ ನನ್ನ ಕುಟಿ ಹೇಳ್ಬಿಟ್ಟೆ ಹೋಗಿರೋದು. ಓಹೋ ಅತ್ತೆ, ನಿಮ್ಮ ಕುಟಿ ಹೇಳಿದ್ನಾ? ನಾನೆಲ್ಲಿ ಹೇಳಿನ್ವೇನೋ ಅನ್ಕಂಡೆ ಕಣತ್ತೆ. ಮಾಡಕ್ಕೆ ಬೇಕಾದಷ್ಟು ಕೆಲಸವೇ, ಹೋಗಿ ಮಾಡೋ ಬಂಗವ. ಒಳ್ಳೆ ಕೆಲಸ ಇಲ್ದದೊಳಗೆ ನಿಂತ್ಕೊಬೇಡ ನೀನು. ಕೆಲಸ ಇಲ್ಲ ನಿಂಗೆ ಮಾಡಕ್ಕೆ? ನಿನಗೆ ಕೆಲಸ ಇಲ್ವ ಹೇಳು? ಬಿದ್ದದೆ ತನ್ನ ಕೆಲಸ ಎಷ್ಟು ಬೇಕೋ ಅಷ್ಟು. ಹೋಗಿ ಭಂಗ ಮಾಡ್ದಾನೆ ಬಿಟ್ಟು ನೀನು ಇದೇ ನಿಂಗೆ ಅವತಾರ ಆಡ್ತಿದ್ದಿ ನೀನು. ಪರವಾಗಿಲ್ಲ, ನೀನುವೇ ಸುಮಾರಿಗೆ ಬುದ್ಧಿ ಕಲ್ತಿದ್ದಿ ನೀನು. ಎಲ್ಲಾರಿಯ ಅಚ್ಚುಕಟ್ಟಾಗಿ ಪಾಪ ಹೆಣ್ಗೆ ತಾಯಿ ಪ್ರೀತಿ ಇಲ್ವಲ್ಲ, ಹೆಂಗೆ ನಿಮ್ದೇ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಚೆನ್ನಾಗಿರ್ಲಿ ಅನ್ನೋದು ನಿನ್ನ ಮನ್ಸಲ್ಲಿ ಗೊತ್ತಿಲ್ಲ ನಿನಗೆ. ಮನೇಲಿ ಒಂದು ಒಂದು ಲಾಟ್ ಬಟ್ಟೆ ಬಿದ್ದವೆ, ಪಾತ್ರೆ ಬಿದ್ದವೆ, ಬೆಳ್ಕಕ್ಕಾಯ್ಕಿಲ್ಲ. ಚಾಡಿ ಹೇಳ್ಕೊಂಡು ಚಾಡಿ ಹೇಳ್ಕೊಂಡು ಈಗ ಹಾಳು ಮಾಡಿರೋ ಸಾಕಾಯ್ಕಿಲ್ಲ ಮನೆಯ, ಇನ್ನು ಎಷ್ಟು ಹಾಳು ಮಾಡಬೇಕು? ಅತ್ತೆ, ಎಲ್ಲ ನಿಮ್ಗೆ ಗೊತ್ತಿಲ್ದಾನೆ ಹೋಗೋರೆ ಹೇಳ್ದಂಗೆ ಹೋಗೋರೆ ಅಂದ್ಬಿಟ್ಟು ಹೇಳಿದ್ದು ಕಣತೆ. ಹೇಳಿದ್ದು ನನಗೆ ಬೈತಿರಲ್ಲ. ನಮ್ಮ ಅತ್ತೆ ಇಷ್ಟೊಂದು ಆಸೆ ಮಾಡ್ತಾರೆ, ಇಷ್ಟೆಲ್ಲ ಮಾಡ್ತಾರೆ, ಆದ್ರೂ ಇವಕ್ಕೆ ನಿಯತ್ತಿಲ್ವಲ್ಲ, ಹೇಳ್ದಂಗೆ ಹೋಗವಲ್ಲ ಅನ್ಕೊಂಡೆ ನಾನು ಅಷ್ಟೇ, ಇನ್ನೇನೂ ಇಲ್ಲ. ಅದಕ್ಕೆ ಹೇಳಿದ್ದು ಕಂಡ್ರತೆ, ಅಷ್ಟು ಬಿಟ್ರೆ ಇನ್ನೇನೂ ಇಲ್ಲ. ಅದಕ್ಕೆ ಹಿಂಗೆಲ್ಲ ಬೋದಿರಿ ನೀವು. ಬೋಯ್ದಾನೆ ಮುತ್ತಿಕರ ನಿನಗೆ? ಹೋಗು ಬಾಯಿ ಮುಚ್ಕೊಂಡು, ಚಾಡಿ ಹೇಳೋದ್ ಬಿಟ್ಬಿಟ್ಟು ಭಂಗ ಮಾಡಗು. ಅವೇನು ಬಸ್ರಿ ಹೆಂಗ್ಸ್ನ ಒಂದೇ ಸಾಕು ಮಾಡಿಸ್ತೀಯಲ್ಲ ನೀನು? ಏನು ಕೆಲಸ ಮಾಡಕ್ ನೀನು? ಕಂಡವ್ರ ಮನೆ ಬೆಳಿಕಂತ ತೊಳ್ಕೊಂಡು ನಿಂತಿದೆ, ಅದಕ್ಕಿಂತ ಹೆಚ್ಚ ನಮ್ಮ ಮನೆ ಪಾತ್ರೆ ಬೆಳಕಂದ್ರೆ ಹಾಕಿಲ್ಲ. ಸರಿ ಬುಡಿ, ಆಯಿತು ಅತ್ತೆ.
ಬೆಳೆ ಕೊಡ್ತೀನಿ ತೊಳ್ಕೊಡ್ತೀನಿ, ನೀನು ಅವಳೇ ಮಾಡ್ಕೊತಿದ್ಲೆ ಎಲ್ಲನೂ. ನಾನು ಬೆಳೆ ಕೊಡ್ದಾನೆ ತೊಳ್ಕೊಡ್ದಾನೆ. ನೀವು ಸರಿ ಕಣತೆ, ಒಳ್ಳೆ ಚೆನ್ನಾಗಂತೀರಿ. ನಾನು ಅಚ್ಚುಕಟ್ಟಾಗಿ ನೋಡ್ಕತೆ ಇಲ್ವಾ? ನೀನು ಎಷ್ಟು ಮಟ್ಟಕ್ಕೆ ನೋಡ್ಕತ್ತಿದ್ದಿ ಮನೆ ಒಳಗೆ ಏನದು ನನಗೆ ಗೊತ್ತು ಕತೆ. ಸುಮ್ ಕೂತ್ಕೋ, ಬಾಯಿ ಮುಚ್ಕೊಂಡು ಮಾತಾಡಕ್ ಬರ್ಬೇಡ. ಚಾಡಿ ಹೇಳಕ್ ಬರ್ತಾಳೆ ಚಾಡಿಯ ಚಾಡಿಯ ಊರ್ ಮುಂದಾಗಿ. ಚಾಡಿ ಬುದ್ಧಿ ಅವಸಿ ಕಮ್ಮಿ ಮಾಡ್ಕೊ ಸಾಕು, ಇಲ್ಲಿ ಗಂಟೆ ಆಗಿರೋದು. ಇನ್ನು ಮುಂದೆ ನಾರೇ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗೋದ್ ಕಲಿ. ಬರೀ ಚಾಡಿ ಹೇಳ್ಕೊಂಡು ಹೇಳ್ಕೊಂಡು ನಿಂತ್ಕೊಬೇಡ ನೀನು. ಅಯ್ಯೋ ಸರಿ ಬುಡಿಯತ್ತೆ, ಏನೋ ನಿಮ್ಗೆ ಗೊತ್ತಿಲ್ವೇನೋ ಅಂತ ಹೇಳ್ದೆ, ಅದಕ್ಕೆ ಹಿಂಗೆ ಬಾಯಿ ಬಂದಂಗೆ ಮಾತಾಡಿರಿ ನೀವು. ಇನ್ ತಿರ್ಕೊಂಡು ಮಾತಾಡ್ಬೇಡ ಅಂತ ಹೇಳ್ತಾರ ನಿನಗೆ. ಏನು ಹೇಳು? ಇನ್ ತಿರ್ಕೊಂಡು ಬೊಗಳೋದು ಕಮ್ಮಿ ಮಾಡು ಅಂತ ಹೇಳ್ತಾರೆ ನಿನಗೆ. ಎಷ್ಟು ಸತಿ ಹೇಳ್ಬೇಕು ನಿನಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಆಕಿಲ್ವಾ? ಮಾತಾಡ್ತಾಳೆ ಮಾತಾ ತಿರ್ಗವ, ನಾಚಿಕೆ ಮರ ಮರೋದಿಲ್ದನೆಯ. ಇನ್ ತಿರ್ಕಂಗೆ ಇನ್ ತಿರ್ಕ ಮಾತಾಡಿದ್ರೆ ಮೊದ್ಲೆಲ್ಲಿದ್ದೆ ಅಲ್ಲಿಗೆ ಹೋಗ್ಬೇಕಾಯ್ತದ ನೀನು, ಹುಷಾರು. ಆಯ್ತು ಬಿಡ್ರತ್ತೆ, ತಪ್ಪಾಯ್ತು. ಇನ್ನೊಂದ್ಸತಿ ಚಾಡಿ ಗಿಡಿ ಹೇಳಕ್ ಬಂದ್ಬಿಟ್ರು ಅಂತಕ್ಕೆ ಸರಿಯಾಗಿ ಇಳ್ಸಾಕ್ಬಿಡ್ತೀನಿ ಮರ್ವದಿಯ. ಹೋಗಲಿ, ಬಟ್ಟೆಯನ್ನು ಪಾತ್ರೆ ಬೆಳಗೋಗು. ಚಾಡಿ ಹೇಳಕ್ ಬಂದಳು ಚಾಡಿಯ. ಎಲ್ಲಾರೇ ಪಾಪ ಹೋಗ್ಲಿ ನೋಡ್ಲಿ ಅನ್ಕೊಂಡು ಎಷ್ಟು ಇದು ಮಾಡ್ಬೇಕು ನೀನು? ಪಾಪ ತಾಯಿ ಪ್ರೀತಿ ಇಲ್ದಂಗೆ ತಂದೆ ಪ್ರೀತಿ ಇಲ್ದಂಗೆ ಕುಂತದೆ ಬೆಣ್ಣು. ಹೋಗಿ ಹೆಂಗೋ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಚೆನ್ನಾಗಿರ್ಲಿ ಅನ್ನೋ ನಿನ್ಗೆ ಬಾಯಲ್ಲಿ ಬರ್ತಾರ ನಿನಗೆ. ಹೆಂಗಂತಿದಿ ನೋಡಿ, ಎಷ್ಟು ಮುಟ್ಕೊಂತ ಇದೀಯ ಅಂತ. ನೀನು ಒಂದು ಎಣ್ಣೆ ಎತ್ತಿದೀಯೇ, ಹೊಸಿ ಹರ್ತ್ಕೊಂಡು ಬಾಳ ಕಲಿ ನೀನು. ಸರಿ ಬುಡಿ ಆಯ್ತು. ಮಾಡಕ್ ಕೆಲಸ ಬಿಟ್ಬಿಟ್ಟು ಅದೇನೋ ಅಂತಿರಂತೆ, ಹಂಗಾಯ್ತು ಇವಳು ಕತೆ ಹೇಳ್ದು.
ಏನ್ಲೇ ಏನಂಗೆ ಒಟ್ಟು ಕೊಡ್ತಾ ಕೂತಿದ್ದಿ?
ಏನು ಹೊಟ್ಕೊಟ್ಟಾರು ಸುಮ್ ಕುತ್ಕೊಳ್ಳಿ ಮರಿಯ. ಅಲ್ಲಕನ್ ಮರಿಯ, ನಾನು ಈ ಹರಿಸನ್ಗೆ ನೆಟ್ಟಿಗೆ ಏನು ಕಮ್ಮಿ ಮಾಡಿದಾನು ಹೇಳಿ? ನನಗೊಂದು ಮಾತು ಹೇಳ್ದ ನೀನು ಸಹ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತಾನೆ. ಯಾಕೆ ಏನು ಅನ್ನೋದನ್ನ ಇವರು ಹಿಂಗೆ ಗಂಡ ಹೊರ್ತು ಬುದ್ಧಿ ಕಲಿಯೋದು. ಅವ್ರ ಅವ್ವನ ನೋಡಕ್ಕೆ ಹೋಗಿದ್ರೆ ನಾನು ಬೇಡ ಅಂತಿದ್ನ. ನನಗೊಂದು ಮಾತಾ ಇಲ್ಲ, ಪ್ರೀತಿ ಹೇಳಲಿಲ್ಲ, ಇಲ್ಲ ಹರೀಸ ಹೇಳಲಿಲ್ಲ, ಹಿಂಗೆ ಬುದ್ಧಿ ಕಲಿದಿವ್ರು. ಮನೇಲೇ ಇದ್ನಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಾರೆ ಇರೋದ ಹೇಳ್ಬಿಟ್ಟು ಹೋಗೋರ, ನಿಮ್ಮ ಅವ್ವನ್ನ ನೋಡ್ಬೇಡ ಕಣವ ಅಂತ ಹೇಳಿದ್ವ ನಾವು. ಇದ್ಯಾಕೆ ಹಿಂಗೆ ಬುದ್ಧಿ ಕಲ್ತಿದ್ದಾರೆ ಇವರು?
ಈಗ ಯಾರು ಹೇಳ್ದರು ನಿನಗೆ?
ಗಾಯತ್ರಿ ಏನಂದ್ಲು, ದೇವಸ್ಥಾನ ತಕ ಹೋಗಿದ್ರು ಕಣತೆ, ನಾನು ಪತ್ತೆ ಮಾಡಿದೆ ಅಂತ.
ಓ, ಅವಳು ಏನಾದ್ರು ಮನೆ ಒಳಗೆ ಉತ್ಪತ್ತಿ ಮಾಡೋಕ್ಕೆ ಅವಳು ಇಲ್ಲದೆಲ್ಲ ನೀ ಹೇಳ್ತಾಳೆ. ಅವಳು ಮಾತು ನಚ್ಕೊಂಡು ನಚ್ಕೊಂಡು ನಂಗೆ ಆಡು.
ನಾನೇ ಕಾಳು ಮತ್ತೆ ನಚ್ಕೊಳ್ಳನೆ ಉಗ್ದಿನ ಅವಳಿಗೂ. ನಿನ್ಗೆ ಯಾಕೆ ಇಲ್ಲಿಂದ ಚಾಡಿ ತಂದಕ ಬುದ್ಧಿನೇ ಕಲ್ತಿರೋದು ನೀನು ಅಂದ್ಬಿಟ್ಟು ಚೆನ್ನಾಗಿ ಉಗ್ದೆ ಅವಳಿಗೂ. ಏನೋ ಅವಳಿಗೆ ಗಂಧ ಕಡೆ ತಗೊಂಡು ಪೂಜೆ ಮಾಡೋದ್ನ ಅಲ್ಲ. ಈ ಹರಿಸಾನು ಪ್ರೀತಿನೂ ನೋಡಿ ಯಾವ ಥರ ಸುಳ್ಳು ಹೇಳೋರು ಅನ್ಬಿಟ್ಟು ನಮಗೆ. ಅಯ್ಯೋ ದೇವ ಹೋಗತ್ತಾಗೆ. ಅಯ್ಯೋ ಏನು ಜನಗಳು ಹಿಂಗೆ ಬುದ್ಧಿ ಕಲ್ತ್ಕೊಬಿಟ್ರು. ಹೋಗ್ಬೇಡ ಅಂತ ಅಂತಿದ್ವಾ, ಹೋಗ್ಬೇಡ ಕಣಪ್ಪ ನೀನು ಅಂತ ಅವನಿಗೆ ಹೇಳ್ತಿದ್ವ, ಇದು ಅವಳಿಗೆ ಹೇಳ್ತಿದ್ವು. ಪಾಪ ಎಷ್ಟೊತ್ತಿಗೆ ಸರಿಯಾದದಪ್ಪ, ಚೇ ತಾಯಿ ಪ್ರೀತಿ ಇಲ್ದಂಗೆ ಆಯ್ತಲ್ಲ ಬೆಣ್ಗೆ ಅಂತ ನಾವೇ ಎಷ್ಟೋ ಸತಿ ಕೂರ್ಗಿ ಕುತ್ಕೊಂಡು ಅಂಥದ್ರಲ್ಲಿ ಒಂದು ಮಾತ ಹಿಂಗೆ ಕರಿತಾದೆಯೋ ಇಲ್ಲ ಹೋಯ್ತೇವೆಯೋ ಏನಾರಿ ಒಂದ ಹೇಳ್ದಾನೆ ಬಿಟ್ಟು ಸುಳ್ಳು ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಯ್ತೀವಿ ಅಂದ್ಬಿಟ್ಟು ಹೋಗ್ಬಿಟ್ಟು ಅವನ್ನ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಬಂದವರಲ್ಲ. ನಮ್ಗೊಂದು ಮಾತಾಡಿದ್ರೆ ನಾವು ಬೇಡ ಅಂತಿದ್ವಾ, ಬೇಡ ಅಂತಿದ್ ಮರೆಯ ಇದ್ಯಾಕೆ ಮರಿ ನಮ್ಮ ಮನೆ ಜನಗಳಿಗೆ ಕಲ್ತ್ಕೊತಿದಾರೆ ಒಬ್ರು ತಪ್ಪ ಒಬ್ರು.
ಕೇಳಿದ್ರಾಯ್ತು ಬಿಡು. ಏನಪ್ಪ ನಾವೇನು ನೋಡ್ಬೇಡ, ನಿಮ್ಮ ನಿಮ್ಮ ಅವ್ವ ನೋಡ್ಬೇಡ ಅಂತ ಹೇಳಿದ್ವಾ, ನಿಮ್ಮ ಅತ್ತೆ ನೋಡ್ಬೇಡ ಅಂತ ಹೇಳಿದ್ವಾ, ಹಿಂಗೆ ಯಾಕೆ ಸುಳ್ಳು ಹೇಳ್ಬಿಟ್ಟು ಹೋದೆ ಅಂತ ಒಂದು ಮಾತು ಕೇಳಿದ್ರಾಯ್ತು ಬಿಡು. ಅದಕ್ಕೆ ತಲೆಗೆಡ್ಸ್ಕೊಂಡು ನೀನು ಅದಕ್ಕೂ ಬೇರೆ ತಲೆಗೆಡ್ಸ್ಕೊಂಡು ಕೂತ್ಕೋಬೇಕಾ ನೀನು?
ಅಯ್ಯೋ ಕಾಣಕಂತ ಹೋಗು, ಏನಾರು ನಾವೇನಾರು ಹೊಟ್ಟೆ ಉರಿ ಮಾಡೋ ಜನಗಳಾಗಿದ್ರೆ ಇನ್ನೆಷ್ಟು ಮಟ್ಟಕ್ಕೆ ಆಡ್ತಿದ್ರು ಅಂತ ಅದನ್ನೇ ಯತ್ನೆ ಮಾಡ್ತೇವೆ ನಾನು.
ಅಯ್ಯೋ ಬುಡತ್ತಾಗೆ ತಲೆಗೆಡ್ಸ್ಕೊಳಕ್ ಹೋಗ್ಬೇಡ ನೀನು, ಸುಮ್ಮನಿರಿಗ ನೀನು.
ಅಲ್ಲಕನ್ ಮರೆ ಏನು ಸುಮ್ಮನಿದ್ದರು ಏನು ಸುಮ್ಮನಿದ್ದರು ಹೇಳು? ಕೇಳ್ತೀನಿ ಬರಲಿ ಮನೆಗೆ, ಅವ್ನು ಬರಲಿ, ಅವಳ ಒಬ್ಬಳನ್ನೇ ಯಾಕೆ ಕೇಳೋದು, ಅವನು ಬರಲಿ, ಇಬ್ಬರನ್ನು ಕುಣಿಸ್ಕೊಂಡು ಕೇಳ್ತೀನಿ. ಯಾಕಪ್ಪ ನಾನೇನು ಹೋಗ್ಬೇಡಿ ಅಂತಿದ್ನ, ಅದೇ ನಮ್ಮ ಕೂಡ ಸುಳ್ಳು ಹೇಳ್ಬಿಟ್ಟು ಹೋಗ್ಬೇಕನ್ನೋದು ಏನಿತ್ತು ನೀವು ಅನ್ಕೊಂಡು ಕೇಳ್ತೀನಿ. ಏನು ಎದುರ್ಕ ನನಗೆ ಕೇಳಕ್ಕೆ?
ಒಂದು ಮಾತು ಅಜ್ಜಿ ಹಿಂಗೆ ಕರ್ಕೊಂಡು ಹೊರ್ಟು ಬರ್ತೀನಿ, ಫೋನ್ ಮಾಡಿದ್ರು ಇಲ್ಲ ನೋಡಬೇಕು ಅಂತವಳೆ. ಏನಾದ್ರು ಒಂದು ಬಾಯ್ಬಿಟ್ಟು ಹೇಳಿದರೆ ನಾವೇನು ಬೇಡ ಅಂತಿದ್ವಾ? ನಾನೇ ಅಯ್ಯೋ ಪಾಪ ಹೊಟ್ಟೆ ಉರ್ಕತೀನಿ ಅಷ್ಟು ನಿಮ್ಮ ಕೂಡಲೇ ಎಷ್ಟು ಸತಿ ಹೇಳಿದೆ ನಾನು. ಅಯ್ಯೋ ಪಾಪ ತಾಯಿ ಪ್ರೀತಿಂದಂಗೆ ಆಯ್ತಲ್ರಿ ಪಾಪ ವೆಣಿಗೆ ಅನ್ಕೊಂಡು.
ಅಯ್ಯೋ ಹೇಳಿದೆ ಇಲ್ಲ ಅಂತ ಯಾರು ಹೇಳ್ದಾರು ಸುಮ್ಕಿರು ನೀನು, ತಲೆಗೆಡ್ಸ್ಕೊಬೇಡ ಸುಮ್ಮನಿರು. ಆಯಿತು, ಏನೋ ಹೇಳ್ಬೇಕು ಅನ್ಕೊಂಡು ಹೇಳ್ಬಾರ್ದು ಅಂತಲೇ ಹೋಗವ್ರೆ, ಇನ್ನೇನು ಮಾಡೋಕ್ಕಾಗದು? ಈಗ ಬರ್ಲಿ ಕುಣ್ಸ್ಕೊಂಡು ಅದೇನು ಕೇಳೋಕ್ಕಾಯ್ತದೆ, ಸುಮ್ಮನಿರು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ಅವನು ರಿಸ ಬರ್ಲಿ, ಇವಳು ಕುಟಿ ಏನು ಮಾತಾಡಬೇಡ ಪಾಪ, ವೆಣ್ಗುಟೆ ಗಾಬರಿ ಆದದ್ದು. ಸುಮ್ಮನಿರು, ನೀನೇನು ಮಾಡೋಕ್ಕಾಗದು ತಗೆ. ಅವು ಅರ್ಥ ಮಾಡ್ಕೋಬೇಕು. ಈಗ ನಮ್ಮ ಅಜ್ಜಿ ಏನು ಹೊಟ್ಟೆ ಉರಿ ಮಾಡ್ತಿತ್ತ ಹೇಳಿದ್ರೆ ಅನ್ನೋದು ಒಂದು ಅರ್ಥ ಬರು. ಹೇಳ್ದಂಗೆ ಹೋಗ್ಬಾರ್ದಾಗಿತ್ತು. ಹೇಳ್ಬಿಟ್ಟು ಹೋಗಿದ್ರೆ ಯಾರು ಬೇಡ ಅಂತ ಹೇಳ್ತಿದ್ರು? ಬೇಡ ಅಂತ ಹೇಳ್ತಿದ್ರು ಯಾರ್ರೀ?
ನೀವೇ ಹೇಳಿ ಮತ್ತೆ.
ಓ, ಈಗ ಹಂಗೆ ಯಾರು ಹೇಳ್ದೋ ಗಾಯತ್ರಿ ಹಂಗಂದ್ಲ?
ಹ್ಞೂ, ಇವಳು ಹೋಗಿದ್ಲಂತೆ ಹಿಂಬಲ್ಸ್ಕೊಂಡು. ಅವ್ರು ಹೋದ್ಮೇಲೆ ಅತ್ತಾಗ ಹೋದ್ಮೇಲೆ ಇವಳು ಹಿಂದ್ಗಡೆಯಿಂದ ಹೋಗಿರೋದು, ಪತ್ತೆ ಹಚ್ಚಿರೋದು. ಈಗ ಹಂಗಂತವಳೆ ಹಿಂಗೆ ಹೋದೆ ಹಿಂದ್ಬಿಟ್ಟೆ ಅವ್ ಮಾತಾಡ್ತಾ ನಿಂತಿದ್ರು, ಅವ ಅಮ್ಮನ ಬಂದಿದ್ಲಂತೆ. ಆಮೇಲಿಂದ ಇವಳು ಯಾರಪ್ಪ ಅಯ್ಯೋ. ಅವು ಅಮ್ಮ ಮತ್ತೆ ಅವಳು ಸುನೀತಾ ಎಲ್ಲ ಬಂದು ಮಾತಾಡ್ಸ್ಕೊ ಹೋಗಿರೋದು.
ಮಾತಾಡ್ಸ್ಲಿ ಬಿಡು ಪಾಪ, ಅತ್ತಾಗೆ ಬಸ್ರಿ ಹೆಂಗ್ಸು ಬುಡತ್ತಾಗೆ ಬೇಜಾರು ಮಾಡ್ಕೊತಾಳೆ, ಸಪ್ಕಿರ್ತದೆ. ಎಷ್ಟೊತ್ತಿನಲ್ವೇ ಹೋಗ್ಯಾರೋ ಅವ್ನು ಓಡೋದೆ ಎಲ್ಲ ಸರಿನೇ ಹೇಳ್ಬಿಟ್ಟು ಹೋಗ್ಬೇಕಾಗಿತ್ತು ಒಂದು ಮಾತು. ಯಾಕೆ ಇರಲಿ ಅಂದ್ಬಿಟ್ಟು ಒಂದು ಮಾತು ಹೇಳ್ಬಿಟ್ಟು ಹೋಗ್ಬೇಕಾಗಿತ್ತು. ಈಗ ಗಾಯತ್ರಿಗೆ ಏನಂದೆ ನೀನು?
ಹೇಳಪ್ಪ ಅಂದ್ಲು, ಅದಕ್ಕೆ ಹೇಳ್ಬಿಟ್ಟೆ ಹೋಗಿದ್ದು ಅವರು ಅಂತ. ನಾ ಸುಮ್ಮನಂಗಂತ ಬಾಯ್ ಕಟ್ತೆ, ಇನ್ನೇನು ಮಾಡಿಯೇ? ಇನ್ನು ಹೇಳ್ಬಿಟ್ಟು ಹೋಗಿಲ್ಲ ಅಂತಂದ್ರೆ ಇವಳು ಅಗ್ರ ನೋಡ್ಕೊಂಡು ಇನ್ನೂ ಜಾಸ್ತಿ ಮಾತಾಡ್ತಾಳೆ ಅವೇನ್ಗೆ. ಅದಕ್ಕೆ ನನ್ನ ಕುಟಿ ಹೇಳ್ಬಿಟ್ಟು ಹೋಗಿದ್ರು ಕತೆ, ಬಾಯಿ ಮುಚ್ಕೊಂಡು ಹೋಗೋದೇನು ನಿನ್ನ ಭಾಗ ನೋಡೋಗು ಅಂದ್ಬಿಟ್ಟು ಹೋಗುದು ಕಳಿಸ್ದೆ.
ಸರಿ ಬಿಡು, ಸರಿಯಾಗಿ ಮಾಡಿದ್ದಿ. ಇವಳು ತೊಟ್ಕುಲ್ ಬುದ್ಧಿ ಕಣಾಕು ನಿನ್ನ ಸೊಸೆ, ಅವೆಲ್ಲ ಯಾಕೆ ಬೇಕು ತೊಟ್ಕುಲ್ ಬುದ್ಧಿ? ಹಾಂ, ಯಾಕೆ ಕಲಿಬೇಕು ಅವಳು? ಏನು ಮಾಡೋಕ್ಕೆ ಕೆಲಸ ಇಲ್ವಾ? ಅವಳ ಕೆಲಸ ಹೆಣ್ಗೆ ಒಂಚೂರು ಬಂಗ ಗಿಂಗ ಮಾಡ್ಕೊಡೋದನ್ನಕ್ಕಿಲ್ಲ, ಬರೀ ತೊಟ್ಕಲ್ಸದ ಅಲ್ಲಿಂದ ಇಲ್ಲಿಂದ ತಂದು ಹಾಕ್ಬಿಡ್ತದ ಹಾಕ್ಬಿಟ್ಟು ತಮಾಷೆ ನೋಡೋದು ಇವಳು. ಅವ್ಳ ಮಾತು ಮಾತ್ರ ಕೇಳೋಕ್ಕೆ ಹೋಗ್ಬಿಡಕ್ಕಲ್ಲ ನೀನು.
ನಾನೇ ಅವಳು ಮಾತು ಕೇಳಕ್ಕೆ ಹೋಗೋಣ, ಇವ್ರು ಒಂದು ಮಾತಂದಿಲ್ವಲ್ಲ ಅನ್ನೋದೇ ಬೇಜಾರು ನನಗೆ, ಇನ್ನೇನು ಇಲ್ಲ.
ಅದೇನು ಮಾತಾಡೋಕ್ಕಾಯ್ತದೆ ಬಿಡು, ಬರಲಿ ಮನೆಗೆ ಮಾತಾಡೋಕ್ಕಾಯ್ತದೆ ಬಿಡು, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.